ಕೇಳೆ ಗೋಪಿ ನಿನ್ನ ಮಗನ ಲೀಲೆಯ, ಕೇಳೆ ಗೋಪಿ ನಿನ್ನ ಮಗನ ಲೀಲೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ। ಉದಯವಾಗಲು ಮುದದಿ ಬರುವನೇ, ಉದಯವಾಗಲು ಮುದದಿ ಬರುವನೇ, ಪದುಮನಾಭ ಹಾಲು ಮೊಸರನೆಲ್ಲ ಸವಿವನೇ, ಪದುಮನಾಭ ಹಾಲು ಮೊಸರನೆಲ್ಲ ಸವಿವನೇ। ಕೇಳೆ ಗೋಪಿ ನಿನ್ನ ಮಗನ ಲೀಲೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ। ಮಕ್ಕಳೆಲ್ಲರೂ ಅವಲಕ್ಕಿ ತಿನ್ನುತ್ತೀರೆ, ಮಕ್ಕಳೆಲ್ಲರೂ ಅವಲಕ್ಕಿ ತಿನ್ನುತ್ತೀರೆ, ದಿಕ್ಕು ದಿಕ್ಕಿಗೆ ಚಲ್ಲಿ ಬಾಯಿ ಮೇಲೆ ಹೊಡಿತೀರೆ, ದಿಕ್ಕು ದಿಕ್ಕಿಗೆ ಚಲ್ಲಿ ಬಾಯಿ ಮೇಲೆ ಹೊಡಿತೀರೆ। ಕೇಳೆ ಗೋಪಿ ನಿನ್ನ ಮಗನ ಲೀಲೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ। ಎಷ್ಟು ಹೇಳಲಿ ಇವನ ಚೇಷ್ಟೆಗಳನ್ನು, ಎಷ್ಟು ಹೇಳಲಿ ಇವನ ಚೇಷ್ಟೆಗಳನ್ನು, ಸೃಷ್ಟಿಗೊಡೆಯ ವಾಸುದೇವ ವಿಠ್ಠಲೇಶನು, ಸೃಷ್ಟಿಗೊಡೆಯ ವಾಸುದೇವ ವಿಠ್ಠಲೇಶನು। ಕೇಳೆ ಗೋಪಿ ನಿನ್ನ ಮಗನ ಲೀಲೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ। ಕೇಳೆ ಗೋಪಿ ನಿನ್ನ ಮಗನ ಲೀಲೆಯ, ಕೇಳೆ ಗೋಪಿ ನಿನ್ನ ಮಗನ ಲೀಲೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ। ಉದಯವಾಗಲು ಮುದದಿ ಬರುವನೇ, ಉದಯವಾಗಲು ಮುದದಿ ಬರುವನೇ, ಪದುಮನಾಭ ಹಾಲು ಮೊಸರನೆಲ್ಲ ಸವಿವನೇ, ಪದುಮನಾಭ ಹಾಲು ಮೊಸರನೆಲ್ಲ ಸವಿವನೇ। ಕೇಳೆ ಗೋಪಿ ನಿನ್ನ ಮಗನ ಲೀಲೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ। ಮಕ್ಕಳೆಲ್ಲರೂ ಅವಲಕ್ಕಿ ತಿನ್ನುತ್ತೀರೆ, ಮಕ್ಕಳೆಲ್ಲರೂ ಅವಲಕ್ಕಿ ತಿನ್ನುತ್ತೀರೆ, ದಿಕ್ಕು ದಿಕ್ಕಿಗೆ ಚಲ್ಲಿ ಬಾಯಿ ಮ್ಯಾಲೆ ಹೊಡಿತೀರೆ, ದಿಕ್ಕು ದಿಕ್ಕಿಗೆ ಚಲ್ಲಿ ಬಾಯಿ ಮ್ಯಾಲೆ ಹೊಡಿತೀರೆ। ಕೇಳೆ ಗೋಪಿ ನಿನ್ನ ಮಗನ ಲೀಲೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ।
ಎಷ್ಟು ಹೇಳಲಿ ಇವನ ಚೇಷ್ಟೆಗಳನು, ಎಷ್ಟು ಹೇಳಲಿ ಇವನ ಚೇಷ್ಟೆಗಳನು। ಸೃಷ್ಟಿಗೊಡೆಯ ವಾಸುದೇವ ವಿಠ್ಠಲೇಶನು, ಸೃಷ್ಟಿಗೊಡೆಯ ವಾಸುದೇವ ವಿಠ್ಠಲೇಶನು। ಕೇಳೆ ಗೋಪಿ ನಿನ್ನ ಮಗನ ಲೀಲೆಯ, ಕೇಳೆ ಗೋಪಿ ನಿನ್ನ ಮಗನ ಲೀಲೆಯ। ತಾಳಲಾರೆನ ಇವನ ಕ್ಷುದ್ರ ಬಾಧೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ, ತಾಳಲಾರೆನ ಇವನ ಕ್ಷುದ್ರ ಬಾಧೆಯ।